ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು Chicken pakoda ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. Chicken pakoda ಮಾಡೋದು ತುಂಬಾ ಈಸಿ. ಅದು ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು 1/4 kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ 1.5 ಸ್ಪೂನಿಂದ 2 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಮತ್ತು ಸ್ವಲ್ಪ ಟರ್ಮರಿಕ್ ಪೌಡ್ರನ್ನ ಸಹ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಾನು 1/4 kg ಅಷ್ಟೇ ಚಿಕನ್ ತೊಗೊಂಡಿರೋದು. ನಿಮಗೇನಾದರೂ ಎಕ್ಸ್ಟ್ರಾ ಬೇಕು ಅಂತಂದರೆ ತೊಗೋಬೋದು. ಈಗ ನಾನು ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಪೇಸ್ಟ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ನಾನು ಶುಂಠಿ ಪೇಸ್ಟ್ ಕಡಿಮೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಹಾಕ್ಕೊತಾ ಇದ್ದೀನಿ ಇಲ್ಲಿ. ಮತ್ತು ಒಂದು 2 ದೊಡ್ಡ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನಾನು ಮೊಸರು ಹಾಕ್ಕೊಂಡಿದ್ದೀನಿ. ಎಂತಕ್ಕೆ ಅಂತಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಮ್ಯಾರಿನೇಟ್ ಚೆನ್ನಾಗಾಗುತ್ತೆ. ಅಂದರೆ ಒಂಥರ ಜ್ಯೂಸಿಯಾಗಿ ಒಂಥರ ಸಾಫ್ಟಾಗಿ ಚೆನ್ನಾಗಿ ಕೊಡುತ್ತೆ. ಆದ್ದರಿಂದ ನಾನು ಮೊಸರು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಬೇಕು ಅನ್ನೋದಾದರೆ ಮೊಟ್ಟೆ ಸಹ ಮಾಡ್ಕೋಬೋದು. ಮೊಟ್ಟೆ ಹಾಕ್ಕೊಳೋದ್ರಿಂದ ಏನಾಗೋಗುತ್ತೆ, ಅದು ಕಬಾಬ್ ರೀತಿಲಿ ಆಗೋಗ್ಬಿಡುತ್ತೆ. ಮತ್ತು ಇದಕ್ಕೆ ಕಡಲೆ ಹಸಿಟ್ಟು ಹಾಕ್ಕೊಂಬಿಟ್ರೆ ಕಂಪ್ಲೀಟಾಗಿ ನಮಗೆ Chicken pakoda ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ನಾನು ಏನೂ ಆ್ಯಡ್ ಮಾಡ್ದೇನೆ, ಬರೀ ಇಷ್ಟೇ ಚಿಲ್ಲಿ ಪೌಡ್ರು, ಟರ್ಮರಿಕ್ ಪೌಡ್ರು, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಮತ್ತು ಉಪ್ಪು ಮತ್ತು ಮೊಸರು ಇಷ್ಟನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಎಂತಕ್ಕೆ ಇದನ್ನು ಮಾಡ್ತಾಯಿದ್ದೀನಿ ಅಂತಂದರೆ, ಈಗ ಇದನ್ನು ಮನೇಲಿ ಕೇಳೋದ್ರಿಂದ ನಾನು ಇದನ್ನು ಅರ್ಜೆಂಟಾಗಿ ಅಂತ ಇದನ್ನು ಮಾಡ್ತಾಯಿದ್ದೀನಿ. ಈಗ ನಾನು ಇದನ್ನು ಚೆನ್ನಾಗಿ ಕಲಸಿಟ್ಕೊಂಡು ಮತ್ತು ಅರ್ಧ ಗಂಟೆ ನೆನೆಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಅರ್ಧ ಗಂಟೆ ಫ್ರಿಜ್ಜಲ್ಲೇ ಇಟ್ಟಿದ್ದೀನಿ ನಾನು ಇದನ್ನು. ಮತ್ತು ಇದೀಗ ಒಂದು ಚಿಕ್ಕ ಬಾಣಲಿ ತೊಗೊಂಡು ನಾನು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಕಾದ್ಮೇಲೆ ನಾನು ಏನು ಮ್ಯಾರಿನೇಟ್ ಮಾಡಿಟ್ಟಿದ್ನೋ ಆ ಚಿಕನ್ನ ಈಗ ಎಣ್ಣೆ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೀವು ಎಣ್ಣೆ ಇದನ್ನು ಯೂಸ್ ಮಾಡ್ತೀನಿ ಅನ್ನೋದಾದರೆ ನೀವು ಎಷ್ಟು ಬೇಕಾದ್ರೂ ಜಾಸ್ತಿನೇ ಹಾಕ್ಕೋಬೋದು ಎಣ್ಣೆನ. ಇಲ್ಲ ಒಬ್ಬೊಬ್ಬರು ಇದನ್ನು ಏನು ಮಾಡ್ತಾರೆ, ಈ ಎಣ್ಣೆ ಒಳಗಡೆ ಫ್ರೈ ಮಾಡಿರೋ ಅಂಥದ್ದನ್ನು ಉಳ್ದಿರುತ್ತಲ್ಲ ಎಣ್ಣೆನ ಒಬ್ಬೊಬ್ಬರು ಯೂಸ್ ಮಾಡಲ್ಲ. ಆ ಥರ ಯೂಸ್ ಮಾಡಲ್ಲ ಅನ್ನೋರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಎಣ್ಣೆ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಈಗ ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗೆ ಇದು ಹಾಕ್ತಿದೆ. ನಿಮಗೆ ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬೇಕು ಅನ್ನೋದಾದರೆ ನಾವು ಇದು ಒಂದು ಅರ್ಧ ಬಾಯ್ಲ್ ಆಗ್ತಾ ಇದ್ದಂಗೆ ಇದನ್ನು ತೆಗೆದು ಸಪ್ರೇಟಾಗಿ ಇಟ್ಕೊಂಡ್ಬಿಡಬೇಕು. ಮತ್ತು ಇದು ನಾವು ಹಾಕಿದ ತಕ್ಷಣ ಏನು ನಾವು ಚಿಕನ್ ಪೀಸ್ಗಳ್ನ ಹಾಕ್ತೀವಲ್ಲ, ಹಾಕಿ ಒಂದು 5ರಿಂದ ಒಂದು 10 ನಿಮಿಷವರೆಗೂ ಅಲ್ಲಾಡಿಸ್ಬಾರ್ದು. ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವೇನು ಅಲ್ಲಾಡಿಸ್ಬಾರ್ದು. ಏಕೆಂದರೆ ನಾವೇನು ಮಸಾಲೆ ಕೊಟ್ಟಿರ್ತೀವೋ ಅದು ನಾವು ಹಿಂಗೆ ಚೌಟಲ್ಲಿ ಅಲ್ಲಾಡಿಸ್ತಾನೆ ಇದ್ದರೆ ಏನಾಗೋಗುತ್ತೆ, ಆ ಮಸಾಲೆ ಸಪ್ರೇಟ್ ಆಗೋಗಿ ಚಿಕನ್ ಸಪ್ರೇಟ್ ಆಗೋಗ್ಬಿಡುತ್ತೆ. ಸೊ ಆ ಚಿಕನ್ಗೆ ಆ ಮಸಾಲೆ ಏನೂ ಹಿಡಿಯಲ್ಲ, ಎಣ್ಣೆ ಒಳಗಡೆ ಸಪ್ರೇಟ್ ಆಗೋಗ್ಬಿಡುತ್ತೆ. ಆದ್ದರಿಂದ ಒಂದು 5ರಿಂದ ಒಂದು 10 ನಿಮಿಷವರೆಗೂ ನಾವು ಎಣ್ಣೆಲೇ ಕೈ ಅಲ್ಲಾಡಿಸ್ತಾ ಇರೋಂಗೆ ಬಿಟ್ಟರೆ ಅದು ಚಿಕನ್ಗೆ ಕಂಪ್ಲೀಟಾಗಿ ಆ ಮಸಾಲ ಹೇಗೆ ನಾವು ಮ್ಯಾರಿನೇಟ್ ಮಾಡಿದ್ವೋ ಅದು ಕ್ಲೀನಾಗಿ ಹಾಗೆ ಅಂಟ್ಕೊಂಡಿರುತ್ತೆ. ಫ್ರೆಂಡ್ಸ್, ಒಂದ್ಸಲ ಆಯಿತು, ಅದನ್ನು ನಾನು ಸಪ್ರೇಟ್ ತೆಗೆದಿಟ್ಕೊಂಡಿದ್ದೇನೆ. ಈಗ ಮತ್ತೆ ಏನು ಉಳಿದಿತ್ತೋ ಚಿಕನ್ ಪೀಸ್ನ ಅದನ್ನು ಮತ್ತೆ ಎಣ್ಣೆ ಒಳಗಡೆ ಹಾಕ್ಕೊಂಡಿದ್ದೇನೆ. ಇದನ್ನು ನಾನು ಕಂಪ್ಲೀಟಾಗಿ ಚಿಕ್ಕ ಚಿಕ್ಕದಾಗಿ ನಾನು ಪೀಸ್ ಮಾಡ್ಕೊಂಡಿದ್ದೀನಿ. ಬೋನ್ ಮೂಳೆದು ಏನು ಮೂಳೆ ಪೀಸ್ ಏನಿದೆಯೋ ಅದನ್ನು ಮಾತ್ರ ನಾನು ಕಟ್ ಮಾಡಿಲ್ಲ. ಇನ್ನು ಮೆತ್ತಗಿರೋ ಪೀಸ್ಗಳನ್ನೆಲ್ಲ ಸಹ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಕಬಾಬ್ ಪೀಸು ಚಿಕ್ಕ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ, ಅದೊಂಥರ ತಿನ್ನೋಕೆ ಪಕೋಡ ಥರನೇ ಇರಬೇಕು ಅಂತೇಳಿ ಕಂಪ್ಲೀಟಾಗಿ ಚಿಕ್ಕ ಚಿಕ್ಕದಾಗೆ ಮಾಡಿದ್ದೀನಿ. ಒಂದೊಂದ್ಸಲ ಮಕ್ಕಳು ಅರ್ಜೆಂಟ್ ಮಾಡ್ತಾರೆ, ಕಬಾಬ್ ಬೇಕು ಅದು ಇದು ಅಂತ ಹೇಳ್ತಾರೆ. ನಾವು ಬರೀ ಬಿರಿಯಾನಿಗೋ ಸಾಂಬಾರಿಗೋ ತಂದುಬಿಟ್ಟಿರ್ತೀವಿ. ಆ ಟೈಮಲ್ಲಿ ಕಬಾಬ್ ಮಾಡುವಂಥ ಐಟಮ್ಗಳು ಏನೂ ಮನೇಲಿ ತಂದಿರಲ್ಲ ನಾವು. ಆ ಟೈಮಲ್ಲಿ ಏನೂ ಇಲ್ದಿದ್ದಾಗ ಸಿಂಪಲ್ಲಾಗಿ ನಾವೇ ಐಡಿಯಾ ಉಪಯೋಗಿಸಿ ಈ ರೀತಿಲಿ ಮನೇಲಿ ಚಿಕನ್ ಪಕೋಡ ಅಂತ ಹೇಳಿ ಮಾಡ್ಬೋದು. ನೀವು ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಯಾವುದೇ ರೀತಿ ಇದು ಪಕೋಡ ಥರ ಅನಿಸಲ್ಲ, ಕಬಾಬ್ ಥರನೇ ಅನಿಸುತ್ತೆ. ಅಷ್ಟು ಟೇಸ್ಟ್ ಕೊಡುತ್ತೆ ಇದು. ಸ್ವಲ್ಪ ಕಡಲೆ ಹಸಿಟ್ಟು ಮಿಕ್ಸ್ ಮಾಡಿ ಹಾಕೊಳೋದ್ರಿಂದ ನಮಗೆ ಇನ್ನೂ ಅದೇನು ಆ ಲೇಯರೆಲ್ಲ ಇರುತ್ತಲ್ಲ ಮೇಲ್ಗಡೆ ಲೇಯರು ಕಡಲೆ ಹಸಿಟ್ಟು, ಅದು ಕಂಪ್ಲೀಟಾಗಿ ನಮ್ಗೆ ಇನ್ನೂ ಟೇಸ್ಟ್ ಕೊಡುತ್ತೆ. ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ನಾನು ಚಿಕ್ಕ ಚಿಕ್ಕದಾಗಿ ಮಾಡಿ ಫ್ರೈ ಮಾಡ್ಕೊಂಡಿರೋದ್ರಿಂದ ಕಂಪ್ಲೀಟಾಗಿ ಕಬಾಬ್ ಕಲರೇ ಇದೆ. ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದೇ ಸಲ ನಾನು ಫ್ರೈ ಮಾಡ್ಕೊಂಡಿರೋದು. ನಿಮ್ಗೆ ಇನ್ನೂ ಕ್ರಿಸ್ಪಿಯಾಗಿ ಬೇಕು ಅನ್ನೋದಾದರೆ ನಾವು ಏನು ಫಸ್ಟ್ ಒಂದ್ಸಲ ಅರ್ಧ ಬಾಯ್ಲ್ ಮಾಡ್ಕೊಂಡಿರ್ತೀವೋ ಅದನ್ನು ಮತ್ತೆ ಎಣ್ಣೆಲಿ ಹಾಕಿ ಡೀಪ್ ಫ್ರೈ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದು ಫಸ್ಟ್ನೇದು ಅಷ್ಟು ಕಲರಾಗಿ ಬಂದಿಲ್ಲ, ಏಕೆಂದರೆ ನಾನು ಇದನ್ನು ಮತ್ತೆ ಇನ್ನೊಂದ್ಸಲ ಎಣ್ಣೆ ಒಳಗಡೆ ಹಾಕೋಣ ಅಂತೇಳಿ ಇದನ್ನು ಮಾತ್ರ ಹಾಗೆ ಇಟ್ಟಿದ್ದೀನಿ. ಈಗ ಇದನ್ನು ಸಹ ನಾನು ಮತ್ತೆ ಎಣ್ಣೆಲಿ ಹಾಕಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ ಎರಡನೇ ಸಲಿಗೂ ಸಹ. ಇವಾಗ ಈ ರೀತಿಯಲ್ಲಿ ಮಾಡೋದ್ರಿಂದ ನಮಗೇನಾಗುತ್ತೆ, ಇನ್ನೂ ಕ್ರಿಸ್ಪಿಯಾಗಿ ಸಿಗುತ್ತೆ, ನಮಗೆ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಸಿಗುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ಈಗ ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಿದೆ. ನಾವು ಕಬಾಬ್ ಏನು ಕಲರ್ ಸಿಗುತ್ತೋ ಅದೇ ಕಲರೇ ಸಿಕ್ಕಿದೆ ಇದು. ನೀವು ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಒಂದೊಂದ್ಸಲಿ ಮನೇಲಿ ಅರ್ಜೆಂಟ್ ಮಾಡಿದಾಗ ನಾವು ಈ ರೀತಿಲಿ ಮಾಡಿಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ನೋಡ್ಬೋದು. ನಾನು ಅದಕ್ಕೆ ಏನು ಉಳಿದಿರೋದು ಸ್ವಲ್ಪ ಚಿಕನ್ ಏನಿತ್ತೋ ಅದನ್ನು ಸ್ವಲ್ಪನೇ ತೊಗೊಂಡು ಮಾಡಿದ್ದೀನಿ. ಮನೇಲೆಲ್ಲ ಚೆನ್ನಾಗಿತ್ತು ಅಂತಲೇ ಹೇಳಿದ್ರು. ಸೊ ನೀವು ಟ್ರೈ ಮಾಡಿ ಮನೇಲಿ ಹೇಗಿತ್ತು ಅಂತ ಹೇಳಿ. ಮತ್ತು ಈಗ ನಾನು ಗ್ಯಾಸೆಲ್ಲ ಆಫ್ ಮಾಡಾದಮೇಲೆ ಕರ್ಬೇವಿನ ಸೊಪ್ಪು ಏನಿದೆಯೋ ಅದನ್ನು ಚೆನ್ನಾಗಿ ತೊಳೆದು ಎಣ್ಣೆ ಒಳಗಡೆ ಹಾಕ್ಕೊಂಡಿದ್ದೀನಿ.
ಇದನ್ನು ಅದು ಒಂದೆರಡು ನಿಮಿಷ ಹಾಗೆ ಹಾಕಿ ತೆಗೆದ್ಬಿಟ್ರೆ ಆಯಿತು. ಅದೇ ನಮ್ಗೆ ಚೆನ್ನಾಗಿ ಬಾಯ್ಲ್ ಮಾಡೋ ಇದು ಫ್ರೈ ಮಾಡಬೇಕು ಅಂತೇನಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಈಗ ನಾನು Chicken pakoda ಮೇಲೆ ಹಾಕಿದ್ದೀನಿ ಕರ್ಬೇವಿನ ಸೊಪ್ಪನ್ನ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮತ್ತು ಇವನ್ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ Chicken pakoda ಹೇಗಿತ್ತು ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends, thank you for watching.